ಅಲ್ಲಿ ಗೊತ್ತಿರ್ತಾರೆ, ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ ಗೊತ್ತಿರ್ತಾರೆ.
ಮಾಡೋರಲ್ಲ. Bye. Hi friends, welcome back to my Lachi recipe vlog. ಹೇಗಿದ್ದೀರ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಇದು ಗೌರಿ ಹಬ್ಬದ ವ್ಲಾಗ್ ಆಗಿರುತ್ತೆ. ಗೌರಿ ಹಬ್ಬದ ದಿವಸ ನಾನು ಯಾವ ರೀತಿ ಪೂಜೆ ಮಾಡಿದೆ, ಹಾಗೆ ಅವರೆಕಾಳನ್ನ ಹಾಕ್ಬಿಟ್ಟು ಪಲಾವ್ನ ಮಾಡಿದ್ದೀನಿ. ಹಾಗೆ ನೈವೇದ್ಯಕ್ಕೆ ಅಂದ್ಬಿಟ್ಟು ಸಜ್ಜಿಗೆ ಮಾಡಿದೆ. ಅದರದ್ದು recipe ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಹಾಗೆ ಸಂಜೆಗೆ ಅಂದ್ಬಿಟ್ಟು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೀನಿ. ಅಲ್ಲಿ ಗೌರಿ ಗಣೇಶನೆಲ್ಲ ಕೂರಿಸಿದ್ದಾರೆ. ಸೊ ಅಲ್ಲಿಗೆ ಹೋಗಿದ್ದೀನಿ. ಯಾವ ರೀತಿ ಇತ್ತು ಅಂದ್ಬಿಟ್ಟು ಈ ಒಂದು ವೀಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಸೊ ಯಾರಿಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಗುತ್ತೋ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಶೇರ್ ಆ್ಯಂಡ್ ಕಮೆಂಟ್ನ ಮಾಡಿ. ಫಸ್ಟಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾಯಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಓಕೆ ಫ್ರೆಂಡ್ಸ್ ಬನ್ನಿ. ಸೊ ನಾನು ಗುರುವಾರ ಸಂಜೆನೇ ಎಲ್ಲನೂ ರೆಡಿ ಮಾಡಿಟ್ಟಿದ್ದೆ. ನೆಲೆಲ್ಲ ಒರೆಸಿ ಕಿಚನೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಮಾಡಿಟ್ಟರೆ ನನಗೆ ಮಾರ್ನಿಂಗಿಗೆ ಶುಕ್ರವಾರದ ಬೆಳಗ್ಗೆ ನನಗೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ನಾನು ನೈಟ್ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಸೊ ಬೆಳಗ್ಗೆ ಇನ್ನೇನಿದ್ರು ಫ್ರೆಶ್ ಅಪ್ ಆಗಿ ಸೊ ಸೀದಾ ದೇವ್ರ ಮನೆಗೆ ಬಂದು ದೇವ್ರನ್ನೆಲ್ಲ ರೆಡಿ ಮಾಡೋದು. ಈ ರೀತಿ ಇಟ್ಕೊಂಡ್ರೆ ನನಗೆ ಫುಲ್ ಹೆಲ್ಪ್ ಆಗುತ್ತೆ. ಸೊ ಟಿಫನ್ಗೂ ಅಷ್ಟೇ ಪಲಾವ್ಗೆ ಅಂದ್ಬಿಟ್ಟು ಎಲ್ಲ ನೈಟೇ ಸಹ ಹಚ್ಚಿಟ್ಟುಕೊಂಡಿದ್ದೀನಿ ಫ್ರಿಜ್ಜಿಗೆ. ಸೊ ನನಗೆ ಅದರಿಂದ ತುಂಬ ಹೆಲ್ಪ್ ಆಗುತ್ತೆ. ಸೊ ಅವತ್ತು ಬೇರೆ ನನ್ನ ಹಸ್ಬೆಂಡ್ಗೆ ಡ್ಯೂಟಿ ಇತ್ತು, ಹಾಗಾಗಿ ಅವ್ರಿಗೆ ಟಿಫನ್ ಮಾಡಿಕೊಡ್ಬೇಕು, ಈ ಕಡೆ ಪೂಜೆ ಮಾಡಬೇಕು, ಈ ಕಡೆ ಚಿನ್ಮಯ ಇದ್ದರೆ ಅವನ್ನ ನೋಡಿಕೊಂಡು ಕೆಲಸ ಎಲ್ಲ ಮಾಡೋಷ್ಟರಲ್ಲಿ ಲೇಟಾಗೋಗುತ್ತೆ. ಸೊ ಹಾಗಾಗಿ ನೈಟೆಲ್ಲ ರೆಡಿ ಮಾಡಿಟ್ಟು ಇನ್ನು ಬೆಳಗ್ಗೆಗೆ ಏನಿದ್ರು ಪೂಜೆದು, ಸೊ ದೇವ್ರ ಮನೇದು ಮಾತ್ರ ಮಾಡೋಂಗೆ ಇಟ್ಕೊಂಡಿದ್ದೆ. ಸೊ ನೋಡ್ತಾ ಇರ್ಬೋದು ಎಲ್ಲ ರೆಡಿ ಮಾಡಿದ್ದೀನಿ. ನಾನು ಗೌರಿ ಅಂದ್ಬಿಟ್ಟು ನಾನು ಅಕ್ಕಿ ಇರ್ತಾರಲ್ಲ ಮರ, ಅದನ್ನು ಇಟ್ಟು ಪೂಜೆ ಮಾಡ್ತೀನಿ. ವರ್ಷ ವರ್ಷವೂ ಇದೇ ರೀತಿಯೇ ಮಾಡ್ಕೊಂಬಂದಿರೋದು. ಇನ್ನು ಗಣೇಶನಿಗೆ ಸೊ ಅರ್ಶಿಣದಲ್ಲಿ ಗಣೇಶನ ಮಾಡ್ತಾಯಿದ್ದೀನಿ. ಸೊ ಇದು ಗೋಮೂತ್ರದಲ್ಲಿ ಮಾಡಬೇಕು. ನನಗೆ ಗೋಮೂತ್ರ ಅಷ್ಟಾಗಿ ಸಿಗಲಿಲ್ಲ, ಹಾಗಾಗಿ ಅರ್ಶಿಣದಲ್ಲೇ ಮಾಡಿ ಹನ್ನೊಂದು ಗರಿಕೆ ಅಂತ ಏನು ಹೇಳ್ತೀವಿ ನೋಡಿ, ಅದನ್ನು ಇಟ್ಟು ಸೊ ಒಂದು ಎಲೆ ಮೇಲೆ ಸ್ವಲ್ಪ ಅಕ್ಷತೆ ಕಾಳನ್ನ ಹಾಕಿಬಿಟ್ಟು ಗಣೇಶನ ಮಾಡಿ ಇಡ್ತಾಯಿದ್ದೀನಿ. ಸೊ ಗೌರಿ ಹಬ್ಬದ ದಿವಸನೇ ಗಣೇಶನ ಇಟ್ಬಿಟ್ಟು ಪೂಜೆ ಮಾಡೋದು ಈ ರೀತಿ ಮಾಡಿದ್ದು. ಇನ್ನು ಗೌರಿ ಹಬ್ಬ, ಗೌರಿ ಅಂದರೆ ಮರ ಹೇಳಿದ್ನಲ್ಲ, ಅದನ್ನು ಒಂದಿನ ಮುಂಚೆಗೇ ಸೊ ಗೋ ಇದು ಗಂಧಲ ಅಂತ ಏನು ಹೇಳ್ತೀವಿ ಹೇಳಿ, ಗಂಧಲ ಅಂತೀವಲ್ಲ, ಅದರಲ್ಲಿ ಶುದ್ಧ ಮಾಡಿ ಇಟ್ಟಿರ್ತೀನಿ. ಸೊ ಅದನ್ನು ಇಟ್ಬಿಟ್ಟು ಅದಕ್ಕೆ ಹಣ್ಣು ಮತ್ತು ಎಲೆ, ಅಡಿಕೆ, ಬಾಳೆಹಣ್ಣು, ಸೊ ಇನ್ನು ನಾನು ಅದಕ್ಕೆ ಏನು ಬ್ಲೌಸ್ ಪೀಸ್ ಅದನ್ನು ಇಟ್ಬಿಟ್ಟು ಪೂಜೆ ಮಾಡ್ತಿದ್ದೆ. ಸೊ ಈ ಸಲ ಸೀರೆ ಇತ್ತು ಹೊಸ್ದಾಗಿ, ಸೊ ಅದನ್ನು ಇಟ್ಬಿಟ್ಟು ಪೂಜೆ ಮಾಡೋಣ ಅಂದ್ಬಿಟ್ಟು ಸೊ ಸೀರೆನ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಈ ಥರ ಸಿಂಪಲಾಗಿರುತ್ತೆ ನಮ್ಮ ಮನೆಗೆ ಗೌರಿ ಗಣೇಶ ಪೂಜೆ. ಸೊ ಇನ್ನು ಅಲ್ಲಿ ಪೂಜೆಗೆಲ್ಲ ರೆಡಿ ಮಾಡಿಬಿಟ್ಟು ಈ ಕಡೆ ಟಿಫನ್ ಮಾಡಿಬಿಡೋಣ, ನಂತರ ಪೂಜೆ ಮಾಡೋಣ ಅಂದ್ಬಿಟ್ಟು ಟಿಫನ್ಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಸಜ್ಜಿಗೆನೂ ಮಾಡಿಕೊಂಡು ಹಾಗೆ ಪಲಾವ್ಗೂ ಸಹ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಪಲಾವ್ನ ಯಾವ ರೀತಿ ಮಾಡಿದೆ ಅಂದರೆ ಅವರೆಕಾಳನ್ನ ಹಾಕ್ಬಿಟ್ಟು ನಿಮ್ಮ ಜೊತೆ ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ತುಂಬಾ ಟೇಸ್ಟಿಯಾಗಿ ಬೇಗನೂ ಸಹ ಮಾಡ್ಕೊಬೋದು. ಸೊ ಇನ್ನು ಇಲ್ಲಿ ಮಸಾಲೆಗೆ ನಾನು ಪುದೀನ ಮತ್ತು ಕೊತ್ತಂಬರಿ ಮತ್ತು ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿನ ಹಾಕ್ಬಿಟ್ಟು ಸೊ ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಪೇಸ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಹುರುಳಿಕಾಯಿ, ಕ್ಯಾರೆಟು, ಅವರೆಕಾಳು ಮತ್ತು ಗೆಡ್ಡೆಕೋಸು ಮತ್ತು ಹುಳ್ಳಿ ಹುರುಳಿಕಾಯಿನ ಇಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಪಲಾವ್ಗೆ. ಸೊ ಇನ್ನು ಈರುಳ್ಳಿ, ಟೊಮೊಟೊ ಹಚ್ಚಿಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಗ್ಯಾಸ್ ಮೇಲೆ ಫಸ್ಟು ಆ ಕಡೆ ಒಂದು ಕುಕ್ಕರ್ನ ಇಟ್ಕೊಂಡು ಈ ಕಡೆ ಸಜ್ಜಿಗೆನೂ ಸಹ ಮಾಡ್ಕೊತಾ ಇದ್ದೀನಿ. ಸಜ್ಜಿಗೆಗೆ ನಾನು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಫಸ್ಟು ಗೋಡಂಬಿ ದ್ರಾಕ್ಷಿನ ಹುರಿದು ತೆಗೆದಿಟ್ಕೊಂಡೆ. ನಂತರ ಅದೇ ತುಪ್ಪಕ್ಕೆ ಸ್ವಲ್ಪ ರವೆನ ಹಾಕ್ಕೊಂಡು ಹುರಿದ್ಬಿಟ್ಟು ನಂತರ ಹಾಲನ್ನ ಹಾಕ್ಕೊಂಡು ನಂತರ ನೀರನ್ನು ಸಹ ಹಾಕ್ಕೊಂಡು ರವೆ ಎಲ್ಲ ಬೇಯೋಷ್ಟು ನೀರು ಮತ್ತು ನಾವೊಂದು ಅರ್ಧ ಕಪ್ಪು ಏನು ರವೆ ಹಾಕಿದರೆ ಒಂದು ಎರಡು ಕಪ್ಪಷ್ಟು ನೀರನ್ನು ಹಾಕಲೇಬೇಕು. ಸೊ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ನಂತರ ಇಲ್ಲಿ ರವೆ ಎಲ್ಲ ಹುರ್ಕೊಂಡು ಚೆನ್ನಾಗಿ ಅದಕ್ಕೇ ಹಾಲು ಮತ್ತು ನೀರನ್ನ ಮಿಕ್ಸ್ ಮಾಡಿಬಿಟ್ಟು, ಇಲ್ಲಾಂದರೆ ಹಾಲು ಕುದಿಸಿರ್ತೀರಲ್ಲ ಅದಕ್ಕೆ ಸ್ವಲ್ಪ ತೆಳುವಾಗಿ ಮಾಡ್ಕೊಂಡಿರ್ರಿ ನೀರು. ಸೊ ಅದನ್ನೇ ಹಾಕ್ಬಿಟ್ಟು ನೀ ರವೆ ಎಲ್ಲ ಬೆಂದಮೇಲೆ ನಂತರ ಇಲ್ಲಿ ಸಕ್ಕರೆನ ಹಾಕ್ಬಿಟ್ಟು ನಂತರ ಇದು ಸಕ್ಕರೆ ಎಲ್ಲ ನೀಟಾಗಿ ಕುದ್ದಿದ್ಮೇಲೆ ಚೆನ್ನಾಗಿ ಕನಗಿದ್ಮೇಲೆ ನಂತರ ಅದಕ್ಕೇ ದ್ರಾಕ್ಷಿ ಗೋಡಂಬಿನ ಹುರಿದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಾಸ್ಟಿಗೆ ತುಪ್ಪನ ಹಾಕ್ಬಿಟ್ಟು ಬಿ ಒಂದು ಏಳು ನಿಮಿಷ ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟರೆ ಸಜ್ಜಿಗೆ ರೆಡಿಯಾಗುತ್ತೆ. ಇನ್ನು ಆ ಕಡೆ ಪಲಾವ್ಗೆ ನಾನು ಕುಕ್ಕರ್ನ ಇಟ್ಕೊಂಡು ಅದಕ್ಕೆ ಎಣ್ಣೆ ಹಾಕಿ ನಂತರ ಪಲಾವ್ ಸ್ಪೈಸಸ್ನೆಲ್ಲ ಹಾಕಿ ಈರುಳ್ಳಿನ ಹಾಕ್ಬಿಟ್ಟು ಫ್ರೈ ಮಾಡಿ ನಂತರ ತರಕಾರಿ ಕಟ್ ಮಾಡಿ ಇಟ್ಕೊಂಡಿರೋಂಥ ತರಕಾರಿನ ಹಾಕಿ ಅದನ್ನೆಲ್ಲ ಮಿಕ್ಸ್ ಮಾಡಿ ನಂತರ ಮಸಾಲೆ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಎರಡು ನಿಮಿಷ ಚೆನ್ನಾಗಿ ಕುದ್ ಮಳಿ ಅದನ್ನು ಫ್ರೈ ಮಾಡಬೇಕು. ಸೊ ಇಷ್ಟು ಆದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋಂಥ ಟೊಮೊಟೊನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಉಪ್ಪು, ಅರ್ಶಿನ ಪುಡಿ, ಗರಂ ಮಸಾಲಾನ ಹಾಕಿ ಚೆನ್ನಾಗಿ ಫ್ರೈ ಮಾಡಿ ನಂತರ ತೊಳೆದಿಟ್ಕೊಂಡಿರೋಂಥ ಅಕ್ಕಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನಂತರ ಉಪ್ಪನ್ನ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ನಂತರ ಬಿಸಿ ನೀರನ್ನ ಹಾಕ್ಬಿಟ್ಟು ನಿಮಗೆ ಒಂದು ಗ್ಲಾಸ್ಗೆ ಒಂದು ಗ್ಲಾಸ್ ಅಕ್ಕಿ ಹಾಕಿದರೆ ಎರಡು ಗ್ಲಾಸ್ ನೀರು ಹಾಕಿ. ನಾನಿಲ್ಲಿ ಏನು ಮಾಡ್ತೀನಿ ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಸೊ ಒಂದೂವರೆ ಗ್ಲಾಸನ್ನು ಹಾಕ್ಬೋದು, ಅಥವಾ ಫುಲ್ ಒಂದು ಸ್ವಲ್ಪ ಉದುರುದ್ರಾಗ ಬೇಡ, ಸ್ವಲ್ಪ ಈ ಥರ ಮೆತ್ತಗೆ ಬೇಕು ಅಂದರೆ ಎರಡು ಗ್ಲಾಸ್ ನೀರನ್ನ ಹಾಕ್ತೀನಿ. ಕೂಗಿಸ್ತೀವಲ್ಲ ನಾವು, ಹಾಗಾಗಿ ನೀರು ಜಾಸ್ತಿ ಕಮ್ಮಿ ಇದ್ದರೆ ಪರವಾಗಿಲ್ಲ, ಇಲ್ಲಾಂದರೆ ಮೆತ್ತಗಾಗ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ ಪಲಾವು. ಹಾಗಾಗಿ ಸೊ ನೀರನ್ನ ಹಾಕ್ಬಿಟ್ಟು ಇಲ್ಲಿ ಇನ್ನು ಸಜ್ಜಿಗೆನೂ ರೆಡಿ ಆಯಿತು. ಸೊ ಪಲಾವ್ಗೂ ಸಹ ಆ ಕಡೆ ಎಲ್ಲನೂ ಮಸಾಲೆ ಹಾಕ್ಬಿಟ್ಟು ಯಾವತ್ತೇ ಕಾರಣಕ್ಕೂ ಹಿಂದೆಯೇ ಅಕ್ಕಿ ಹಾಕಿ ನೀರನ್ನ ಹಾಕಿ ಕ್ಲೋಸ್ ಮಾಡೋಕೆ ಹೋಗ್ಬಿಟ್ರೆ ಅಷ್ಟು ಚೆನ್ನಾಗಿರಲ್ಲ. ಸೊ ಮಸಾಲೆ ಒಂದು ಎರಡು ನಿಮಿಷ ಅದನ್ನ ಚೆನ್ನಾಗಿ ಕುದಿಬೇಕು. ಆಮೇಲೆ ಅಕ್ಕಿ ಹಾಕಿ ನಂತರ ನೀರು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಶಿಲು ಕೂಗಿಸಿ ಬಿಟ್ಟರೆ ಆರಾಮಾಗಿ ಪಲಾವ್ ರೆಡಿಯಾಗುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ಸಜ್ಜಿಗೆ ಎಲ್ಲ ಚೆನ್ನಾಗಿ ರೆಡಿಯಾಗಿದೆ. ಸೊ ಮೊಸರು ಬಜ್ಜಿನೂ ಆಯಿತು, ನಂತರ ಪಲಾವು ರೆಡಿಯಾಗಿದೆ. ನಂತರ ನಾನಿಲ್ಲಿ ಪೂಜೆನೂ ಸಹ ಎಲ್ಲನೂ ಮುಗಿಸ್ತಾ ಇದ್ದೀನಿ. ಸೊ ಇನ್ನು ನನ್ನ ಹಸ್ಬೆಂಡ್ ಟೈಮ್ ಆಗಿತ್ತು ಅಂತ ಅವರು ಡ್ಯೂಟಿಗೆ ಹೋಗ್ಬಿಟ್ರು. ಸೊ ನಾನಿಲ್ಲಿ ಚಿನ್ಮಯಿನು ಮತ್ತು ಲಹರಿ ಕುಂಡಿಸ್ಕೊಂಡು ಅಲ್ಲೇ ದೇವ್ರ ಮನೆ ಎದುರುಗಡೆ, ಅವ್ರಿಗಿನ್ನೂ ಸ್ನಾನ ಏನೂ ಮಾಡಿಸಿಲ್ಲ. ಸೊ ಅಲ್ಲೇ ಕೂತಿದ್ದಾರೆ ದೇವ್ರ ಮನೆ ಎದುರುಗಡೆ. ನಾನಿಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ಸೊ ಪೂಜೆ ಎಲ್ಲ ಆಯಿತು. ನೈವೇದ್ಯ ಏನು ಮಾಡಿರ್ತೀವೋ ಅದನ್ನು ಮನೆ ದೇವ್ರಿಗೆ ಮತ್ತು ಗಣಪತಿಗೆ, ಅಲ್ಲಿ ಮರ ಅಂತ ನಾನು ಹೇಳಿದ್ನಲ್ಲ ಗೌರಿ ಗಣೇಶ, ಸೊ ಅಲ್ಲಿಗೂ ಸಜ್ಜಿಗೆನ ಇಟ್ಬಿಟ್ಟು ಪೂಜೆನ ಮಾಡಿದ್ದು. ಇನ್ನು ಮಂಗಳಾರತಿ ಎಲ್ಲ ಮಾಡಿದ್ಮೇಲೆ ನೋಡಿ ಇಲ್ಲಿ ಎದುರುಗಡೆ ಕೂತಿದ್ರು ನನ್ನ ಮಗಳಿಗೆ ಪಾಪ ಗೌರಿ ಹಬ್ಬದ ದಿನನೇ ಹುಷಾರಿಲ್ದಂಗೆ ಆಗೋಯ್ತು, ಸಖತ್ ಬೇಜಾರಾಯಿತು ಅವಳಿಗೆ. ಸ್ವಲ್ಪ ಫೀವರು ಕೋಲ್ಡ್ ಥರ ಆಗಿದೆ. ಸೊ ಈ ಥರ ಆಗೋಯ್ತು. ಅವಳಿಗೆ ರೆಡಿ ಮಾಡಬೇಕು, ಹೊಸ ಬಟ್ಟೆ ಹಾಕಿ. ಗೌರಿ ಗೌರಿ ಹಬ್ಬದ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ನಂಗೆ ತುಂಬ ಇಷ್ಟ ಅವಳಿಗೆ ರೆಡಿ ಮಾಡೋಕ್ಕೆ. ಸೊ ಆವತ್ತೇ ಹುಷಾರಿಲ್ದಂಗೆ ಆಯಿತು. ಸೊ ನನಗೆ ತುಂಬ ಬೇಜಾರಾಯಿತು, ಅವಳು ಸಪ್ಪಾಗಿ ಬಿಟ್ಟಿದ್ದಾಳೆ ಅದಕ್ಕೆ. ಸೊ ಅವ್ರಿಗೂ ಮಂಗಳಾರತಿ ಎಲ್ಲ ಕೊಟ್ಟು ನನ್ನ ಮಗ ನನ್ನ ಮಗಳಿಗೆ ಸೊ ಪೂಜೆ ಎಲ್ಲ ಚೆನ್ನಾಗಾಯಿತು. ಸೊ ಪೂಜೆ ಎಲ್ಲ ಆದಮೇಲೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಇಷ್ಟೇ ಸಿಂಪಲ್ಲಾಗಿ ನಾನು ಪೂಜೆ ಮಾಡೋದು ಗೌರಿ ಗಣೇಶನ ಕೂರಿಸಿ. ಸೊ ನೋಡಿ ಹೊಸ್ಕಿ ಹೊಸ್ಲಿಗೆಲ್ಲ ರಂಗೋಲಿ ಹಾಕಿ, ಸೊ ತುಳಸಿ ಕಟ್ಟೆ ಥರ ಎಲ್ಲ ರಂಗೋಲಿ ಹಾಕಿ, ನನಗೆ ಏನೋ ಒಂಥರ ಖುಷಿ ತುಳಸಿ ಕಟ್ಟೆ ಥರ ರಂಗೋಲಿ ನೋಡ್ತಾಯಿದ್ರೆ, ಹಾಗೆ ಹೊಸ್ಲು ಮೇಲೆ ರಂಗೋಲಿ ನೋಡ್ತಾಯಿದ್ರೆ ಏನೋ ಒಂಥರ ನೆಮ್ಮದಿ, ಕಳಿಯೋ ಥರನೂ ಅಷ್ಟೇ. ಸೊ ಮನೆಗೆ ಈ ಥರ. ಸೊ ಇನ್ನು ಪಲಾವ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ, ಸಖತ್ತಾಗಿತ್ತು. ಸೊ ಮೊಸರು ಬಜ್ಜಿ ಹಾಕೊಂಡು ತಿಂತಾಯಿದ್ರೆ ಸೂಪರಾಗಿತ್ತು. ಇನ್ನು ನಮ್ಮ ಅಮ್ಮನೂ ಮತ್ತು ನನ್ನ ಮಗನೂ ಮತ್ತು ನನ್ನ ಮಗಳು ನೋಡಿ ಇಲ್ಲಿ ದೇವ್ರಿಗೆ ನಮಸ್ಕಾರ ಮಾಡ್ತಾ ಇದ್ದಾರಂತೆ. ಇಬ್ಬರು ಕ್ಯೂಟ್ ಕ್ಯೂಟಾಗಿ ಆಡ್ತಾ ಇರ್ತಾರೆ. ಸ್ವಲ್ಪ ನನ್ನ ಮಗಳಿಗೆ ಡಲ್ಲಾಗಿದ್ಲು ಅಷ್ಟೇ. ಇನ್ನು ನನ್ನ ಮಗ ಬಂದು ಚೆನ್ನಾಗಿ ಆಟ ಆಡ್ಕೊಂಡು ಆರಾಮಾಗಿದ್ದ. ಸೊ ಇನ್ನು ಅಲ್ಲಿಂದ ಬಂದರೆ ಅದೆಲ್ಲ ಮುಗಿಸ್ಕೊಂಡು ಸಂಜೆಗೆ ನನ್ನ ಫ್ರೆಂಡ್ ಅಂತ ಹೇಳಿದ್ನಲ್ಲ, ಅವರು ಅರ್ಶಿನ ಕುಂಕುಮಕ್ಕೆ ಕರೆದಿದ್ರು. ಅವರು ದೇವ್ರನ್ನ ಗೌರಿನ ಕೂರಿಸ್ತಾರೆ, ಸೊ ಹಾಗಾಗಿ ಕರೆದಿದ್ರು, ಅಲ್ಲಿಗೆ ಬಂದಿದ್ದೀನಿ. ಇಲ್ಲಿ ಮಗ್ನೆ, ಇಲ್ಲಿ ಒಂದು ಲೈಟ್ ಬತ್ತೈತಾ? ಚಾಮಿ ಚಾಮಿ ಮಾಡಿರೋದು.
ಅದಕ್ಕೆ ಅವನಿಗೆ ಲೈಟ್ ಬೇಕಿತ್ತಂತೆ.
ಓಕೆ ಫ್ರೆಂಡ್ಸ್, ಬಂದೆ. ಸೊ ಬಂದಿದ ತಕ್ಷಣ ನನ್ನ ಮಗಂಗೆ ಏನೋ ಒಂಥರ ಖುಷಿ, ಅವರು ಮನೆ ತುಂಬ ಲೈಟ್ ಆಗಿದ್ರು, ಅದನ್ನೆಲ್ಲ ನೋಡಿ ತುಂಬ ಖುಷಿ ಪಡ್ತಿದ್ದ. ಸೊ ನನ್ನ ಮಗ ನನ್ನ ಫ್ರೆಂಡ್ ಅವ್ರ ಮಗಳು ಅಂದರೆ ಲಹರಿನ ಕ್ಲೋಸ್ ಫ್ರೆಂಡು. ಸೊ ನಾನಿವಾಗ ತೋರಿಸಿದ್ನಲ್ಲ ಅವರು. ಸೊ ಇನ್ನು ನನ್ನ ಮಗಳಿಗೆ, ನನಗೆ ಮತ್ತು ಚಿನ್ಮಯಿಗೆಲ್ಲನೂ ಸಹ ನನ್ನ ಫ್ರೆಂಡ್ ಅವರು ಕಂಕಣ ಕಟ್ತಾಯಿದ್ರು. ಸೊ ಪೂಜೆಗೆ ಬಂದು ಬೆಳಗ್ಗೆನೇ ಈ ಥರ ಎಲ್ಲನೂ ದೇವ್ರ ಮುಂದೆ ಎಡೆ ಥರ ಏನಂತೀವಿ ನಾವು ಅಡುಗೆ ಮಾಡಿರೋದು ಅದೆಲ್ಲ ಹಾಕ್ಬಿಟ್ಟು ಅವರು ವರಮಹಾಲಕ್ಷ್ಮಿಗೂ ಅಷ್ಟೇ ಗೌರಿ ಹಬ್ಬಕ್ಕೂ ಅಷ್ಟೇ ಈ ಥರ ಕೂರಿಸ್ತಾರೆ. ಸೊ ತುಂಬಾ ಚೆನ್ನಾಗಿ ಕೂರಿಸಿದ್ರು ಗೌರಿನ, ತುಂಬಾ ಪುಟ್ಟದಾಗಿ ಚೆನ್ನಾಗಿ ಕಾಣ್ತಿತ್ತು ಗೌರಿ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ. ಇನ್ನು ಅಲ್ಲಿಂದ ಬಂದರೆ ನನಗೆ ಮತ್ತು ನನ್ನ ಮಗಳಿಗೆ ನನ್ನ ಮಗನಿಗೆಲ್ಲನೂ ಕಂಕಣನ ಕಟ್ಟಿ ಸಂಜೆ ಪೂಜೆ ಅಂತ ಹೇಳ್ತೀವಲ್ಲ ಅದನ್ನ ಹೋದ್ಮೇಲೆ ಅವರು ಮಾಡಿದ್ವಿ, ಇನ್ನು ಮಾಡಿರಲಿಲ್ಲ. ಸೊ ಅದನ್ನು ಪೂಜೆನ ಕಂಕಣ ಎಲ್ಲ ಕಟ್ಟಿ ಪೂಜೆ ಮಾಡಿದ್ರು. ಸೊ ಚಿನ್ಮಯಗಂತೂ ತುಂಬ ಖುಷಿಯಲ್ಲಿ ಅವನು ಅಲ್ಲಿಗೂ ಕರ್ಕೊಂಡೋದ್ರೆ ಸಾಕು ತುಂಬ ಇಷ್ಟಪಡ್ತಾನೆ. ಸೊ ಟೈಮ್ ಬಂದು ನೋಡ್ತಾ ಇರ್ಬೋದು ಆರೂವರೆ ಆಗಿದೆ.
ಇನ್ನು ಸೊ ಇಲ್ಲಿ ಟಿಪಾಯ್ ಮೇಲೆ ಒಂದು ಈ ಥರ ಡೆಕೋರೇಟ್ ಏನಂತೀವಿ ನಾವು ಅದನ್ನು, ಹೂವನ್ನ ಹಾಕಿ ನೀರು ಹಾಕಿ ಹೂವನ್ನ ಹಾಕಿಕ್ಕಿದ್ರು. ಚಿನ್ಮಯ ಅದ್ರ ಮೇಲೇ ನೋಡ್ತಾ ಇದ್ದ, ಅವನಿಗೆ ಅದೆಲ್ಲ ಇಷ್ಟ, ನೀರೆಲ್ಲ ಆಟಾಡೋದು ಈ ಥರ ಎಲ್ಲ ಮಾಡುತ್ತಾನಲ್ಲ, ನೋಡ್ತಾ ಇದ್ದ. ಅವ್ರು ಯಾವಾಗಲೂ ಹಂಗೆ ಇಟ್ಟಿರ್ತಾರೆ ಟಿಪಾಯ್ ಮೇಲೆ, ಚೆನ್ನಾಗಿ ಕಾಣುತ್ತೆ. ಸೊ ನನಗಿನ್ನ ನನಗೆ ಕಂಕಣನ ಕಟ್ಕೊಂಡು ಅವ್ರಿಗೂ ಸಹ ಕಂಕಣನ ಕಟ್ಟಿ ಸೊ ಪೂಜೆನ ಮಾಡಿದ್ರು ಅವರು, ಸಂಜೆ ಪೂಜೆ. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಊಟ ಸಹ ಮಾಡಿದರು. ಸೊ ಊಟ ಎಲ್ಲ ಮುಗಿಸ್ಕೊಂಡು ನನ್ನ ಹಸ್ಬೆಂಡ್ಗೆ ಅಂದ್ಬಿಟ್ಟು ಸ್ವಲ್ಪ ಕಟ್ಟು ಕಳಿಸಿದ್ರು ಮನೆಗೆ. ಸೊ ಅವರು ಒಬ್ಬಟ್ಟು, ಕಾಳುಗೊಜ್ಜು, ಹಾಗೆ ಹುಳ್ಳಿಕಾಯಿ ಪಲ್ಯ, ಹೆಸರು ಬೇಳೆ ಅನ್ನ, ಒಬ್ಬಟ್ಟಿನ ಸಾರು, ಅನ್ನ ಈ ಥರ ಎಲ್ಲ ಮಾಡಿದರು. ಇನ್ನು ಊಟ ಎಲ್ಲ ಮುಗಿಸ್ಕೊಂಬಂದು ನನ್ನ ಹಸ್ಬೆಂಡ್ಗೂ ಸಹ ಊಟ ಹಾಕ್ಕೊಟ್ಟೆ. ಸೊ ಅವರು ಸಹ ತಿಂತಾ ಇದ್ದಾರೆ. ಸೊ ಈ ಒಂದು ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು ವೀಡಿಯೋ ಇಷ್ಟ ಆಯಿತು like, share and comment please. ಇನ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching. Taste ಚೆನ್ನಾಗಿ ಮಾಡೋರಲ್ಲ. ಬಾಯ್ ಬಾಯ್ ಹೇಳು, ಬಾಯ್ ಹೇಳು ಗುಂಡಮ್ಮ.
ಇದು ಚೆನ್ನಾಗೈತೆ.
ಬಾಯ್. ಯಾವುದು ಯಾವ್ದು ಚೆನ್ನಾಗೈತೆ ರೀ? ಕಾಳುಗೊಜ್ಜಲ್ಲ ಚೆನ್ನಾಗಿ ಟೇಸ್ಟ್.
ಇದು ಚೆನ್ನಾಗೈತಾ?
ಹ್ಞೂ ಹೆಸ್ರು ಕಾಳು ಪಲ್ಯನೂ ಚೆನ್ನಾಗೈತೆ, ಕೋಸಂಬರಿನೂ ಚೆನ್ನಾಗಿದೆ ಅಲ್ಲ ಮಗನೇ? ಚೆನ್ನಾಗಿ ಕಾಣ್ತಿದ್ಯಾ ಮಗನೇ ನೀನು ಗಣೇಶ?